ಇವತ್ತಿನ ವಿಡಿಯೋದಲ್ಲಿ ನಾನು ಕುಚ್ಚಲಕ್ಕಿ ಅನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಅಜ್ಜಿಯರ ಕಾಲದಲ್ಲಂತೂ ಇದನ್ನು ಎಲ್ಲರೂ ಸೌದೆ ಒಲೆಯಲ್ಲೇ ಮಾಡ್ತಾಯಿದ್ರು. ಆದರೆ ಕೆಲವರು ಸಿಟಿಯಲ್ಲಿರುವವರು ಅಥವಾ ಸೌದೆ ಒಲೆಯ ಫೆಸಿಲಿಟಿ ಇಲ್ಲದೆ ಇರುವವರು ಇದನ್ನು ಕುಕ್ಕರಲ್ಲೇ ಮಾಡ್ಕೊಂಡು ತಿಂತಾರೆ. ಆದರೆ ನಾನಿವತ್ತು ಇದನ್ನು ಸೌದೆ ಒಲೆಯಲ್ಲಿ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ದಕ್ಷಿಣ ಕನ್ನಡ ಅಥವಾ ಉಡುಪಿ ಕಡೆ ಬಂದ್ರಂತೂ ಎಲ್ಲರ ಮನೆಯಲ್ಲೂ ಇದೇ ಅನ್ನನ ಮಾಡ್ತಾರೆ. ನೀವು ಬೆಳ್ತಿಗೆ ಅನ್ನಕ್ಕೆ ಕಂಪೇರ್ ಮಾಡಿದ್ರಂತೂ ಇದು ದೇಹಕ್ಕೆ ತುಂಬಾ ಒಳ್ಳೆಯದು. ಇದು ದೇಹಕ್ಕೆ ತುಂಬ ತಂಪು. ಹಾಗೆ ಡಯಾಬಿಟಿಸ್ ಇರುವವರಿಗೆ ಬೆಳ್ತಿಗೆ ಅನ್ನಕ್ಕಿಂತ ಈ ಅನ್ನ ದೇಹಕ್ಕೆ ತುಂಬ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಶುಗರ್ ಅಂಶ ತುಂಬ ಕಡಿಮೆ ಇರುತ್ತೆ. ಇದು ಫಿಶ್ ಕರಿಗಂತೂ ತುಂಬ ಒಳ್ಳೆ ಕಾಂಬಿನೇಷನ್. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಸೇರಷ್ಟು ಕುಚ್ಚಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಅಕ್ಕಿ ಈ ಥರ ಇರುತ್ತೆ, ರೆಡ್ ಕಲರಲ್ಲಿ ಇರುತ್ತೆ. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇದರಲ್ಲಿ ತುಂಬ ಧೂಳಿನ ಅಂಶ ಇರುತ್ತೆ. ಇವಾಗ ನೋಡಿ, ನಾನು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕೈಯಲ್ಲಿ ಚೆನ್ನಾಗಿ ಹಿಸುಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದರಲ್ಲಿ ಎಷ್ಟು ಧೂಳಂಶ ಬರ್ತಾ ಇದೆ. ಇವಾಗ ಮತ್ತೊಮ್ಮೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಈ ನೀರು ಎಲ್ಲ ಕ್ಲಿಯರ್ ಆಗೋ ತನಕ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೀವು ಇದನ್ನು ಕಡಿಮೆ ಅಂದರೂ 4ರಿಂದ 5 ಸಲ ಅಂತೂ ವಾಶ್ ಮಾಡ್ಕೊಳ್ಳೇಬೇಕು. ಇವಾಗ ನೋಡಿ, ಇದು ಕೊನೆ ಬಾರಿ ವಾಶ್ ಮಾಡ್ತಾ ಇದ್ದೀನಿ. ನೀರೆಲ್ಲ ಕ್ಲಿಯರ್ ಆಗಿದೆ. ಇವಾಗ ಇದು ಇಷ್ಟು ಸಾಕು. ಇವಾಗ ಇದನ್ನು ಬೇಯಿಸ್ಕೋಬೇಕು. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿ ನೀರು ಇಟ್ಕೋಬೇಕಾಗತ್ತೆ. ಬೆಂಕಿ ಉರಿತಾ ಇದೆ ನೋಡಿ. ಇವಾಗ ನೀರು ಬಿಸಿ ಆದ ನಂತರ ಈ ಅಕ್ಕಿನ ಇದಕ್ಕೆ ಹಾಕ್ಕೊಳ್ಬೇಕು. ಇವಾಗ ಎಲ್ಲ ಅಕ್ಕಿನ ಹಾಕಿ ಇದಕ್ಕೆ ಬಾಯಿ ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ಕೋಬೇಕು. ಇದು ಬೇಗನೆ ಬೇಯಲ್ಲ, ಕಡಿಮೆ ಅಂದರೂ 2ರಿಂದ 3 ಗಂಟೆ ಆದರೂ ತಗೊಳತ್ತೆ ಇದು. ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಇವಾಗ ನೋಡಿ, ಇದೊಂದು 3 ಗಂಟೆ ನಂತರ ಅಕ್ಕಿಯೆಲ್ಲ ಚೆನ್ನಾಗಿ ಬೆಂದಿದೆ, ಅನ್ನ ಆಗಿದೆ ನೋಡಿ, ರೆಡಿಯಾಗಿದೆ ನೋಡಿ. ಈ ಥರ ಬರುತ್ತೆ ಅನ್ನ ಬೆಂದ ಮೇಲೆ. ಇವಾಗ ನೋಡಿ, ಇದು ಗಂಜಿ ರೆಡಿಯಾಗಿದೆ. ಗಂಜಿ ಬೇಡ ಅನ್ನೋರು ಇದನ್ನು ಬಸಿದು ಅನ್ನ ಮಾಡ್ಕೋಬೋದು, ಇಲ್ಲಾಂದರೆ ಗಂಜಿನೇ ಊಟ ಮಾಡ್ಕೋಬೋದು. ಚೆನ್ನಾಗಿರುತ್ತೆ. ಚಟ್ನಿ ಜೊತೆ ಅಂತೂ ಗಂಜಿ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಇವಾಗ ನೋಡಿ, ಇದರ ಸಹಾಯದಿಂದ ಇದನ್ನು ಬಸಿಬೇಕು. ಇದೊಂದು ಮರದ ಬೀಳಲ್ಲಿ ಮಾಡಿರ್ತಾರೆ ಈ ಥರ. ನಮ್ಮನೇಲಿ ನಾವು ಇದೇ ಥರ ಮಾಡೋದು, ಇದನ್ನೇ ಯೂಸ್ ಮಾಡ್ಕೊಳ್ಳೋದು ನಾವು ಅನ್ನ ಬಸಿಯೋದಕ್ಕೆ. ಇವಾಗ ನೋಡಿ, ಅನ್ನನ ಬಸಿಬೇಕು. ನೋಡಿ, ಈ ಥರ ಪಾತ್ರೆಗೆ ಇದನ್ನು ಬಗ್ಗಿಸ್ಕೋಬೇಕಾಗತ್ತೆ. ನೀವು ಬಸಿಯುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಬಸಿಬೇಕು, ಯಾಕಂದರೆ ಕೈಗೆ ಅದರ ಬಿಸಿ ಶಾಖ ತಾಗತ್ತೆ. ಇವಾಗ ಒಂದು ಬಟ್ಟೆ ಸಹಾಯದಿಂದ ಮೆಲ್ಲನೆ ಇದನ್ನು ಬಗ್ಗಿಸ್ಕೋಬೇಕು ಈ ಥರ ನೋಡಿ. ಸ್ವಲ್ಪ ಜಾಗ್ರತೆಯಲ್ಲಿ ಮಾಡ್ಕೋಬೇಕು, ಇದು ಕೈಗೆ ಬಿಸಿ ಬರುತ್ತೆ. ಇದನ್ನು ನಿಧಾನಕ್ಕೆ ಕಂಪ್ಲೀಟಾಗಿ ಬಗ್ಗಿಸ್ಕೋಬೇಕು.
ಇದರದ ಗಂಜಿ ಎಲ್ಲ ಇಳಿದು ಹೋಗುತ್ತೆ ನೋಡಿ. ನೋಡಿ, ಈ ಥರ ಕಂಪ್ಲೀಟಾಗಿ ಇದನ್ನು ಬಗ್ಗಿಸ್ಕೋಬೇಕಾಗತ್ತೆ. ಈ ಥರ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು, ಇದರಲ್ಲಿರುವಂತಹ ಗಂಜಿ ಎಲ್ಲ ಇಳಿದೋಗೋವರೆಗೆ. ಇವಾಗ ನೋಡಿ, ಎಲ್ಲ ಇಳಿದೋಗಿದೆ ಗಂಜಿ. ಇವಾಗ ನಾನು ಅದನ್ನು ಸ್ಟ್ರೈಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಸ್ಟ್ರೈಟ್ ಮಾಡಿದ ನಂತರ ಈ ಥರ ಮೆಲ್ಲ ಕೈಯಲ್ಲಿ ಇದನ್ನು ಸ್ವಲ್ಪ ಬಡಿಬೇಕು, ಯಾಕಂದರೆ ಅನ್ನ ಎಲ್ಲ ಈ ತಟ್ಟಿಗೆ ಮೆತ್ಕೊಂಡಿರತ್ತೆ, ಅದಕ್ಕೋಸ್ಕರ. ನೋಡಿ, ಅನ್ನ ಎಷ್ಟು ಉದುರುದುರಾಗಿ ಬಂದಿದೆ. ಸೌದೆ ಒಲೆಯಲ್ಲಿ ಮಾಡಿದಂಥ ಅನ್ನ ತುಂಬ ಉದುರಾಗಿ ಬರುತ್ತೆ. ಇವಾಗ ನೋಡಿ, ಕುಚ್ಚಲಕ್ಕಿ ಅನ್ನ ರೆಡಿಯಾಗಿದೆ. ಇವಾಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ರೆಡಿಯಾಗಿದೆ. ತುಂಬ ಉದುರುದುರಾಗಿ ಬಂದಿದೆ ಅನ್ನ. ನಾನಿದಕ್ಕೆ ಫಿಶ್ ಕರಿ ಮಾಡಿದ್ದೀನಿ. ಇದು ಫಿಶ್ ಕರಿ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೀವು ಏನಾದರೂ ನನ್ನ ಚಾನಲನ್ನು ಇದೇ ಮೊದಲು ನೋಡುವವರಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.